ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬೆಳಾಲು ಗ್ರಾಮದಲ್ಲಿ ಆಗಸ್ಟ್ 20ರಂದು ನಡೆದ ಘಟನೆಯೊಂದು ಇಡೀ ತಾಲೂಕನ್ನೇ ಬೆಚ್ಚಿ ಬೀಳಿಸಿದೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನ ಮಾಡಿ ಅವರ ಬಾಳಿಗೆ ಬೆಳಕಾಗಿದ್ದ ನಿವೃತ್ತ ಶಿಕ್ಷಕರನ್ನ ಯಾರೋ ದುಷ್ಕರ್ಮಿಗಳು ಮನೆಯೊಳಗೆ ಹೊಕ್ಕು ಕೊಚ್ಚಿ ಕೊಲೆ ಮಾಡಿದ್ರು. ಈ ಕುರಿತಂತೆ ನಮ್ಮೂರ ಸುದ್ದಿವಾಹಿನಿಯು ಕೊಲೆಯ ವಿಷಯ ತಿಳಿದ ತಕ್ಷಣ ಘಟನಾ ಸ್ಥಳಕ್ಕೆ ತೆರಳಿ ಅಲ್ಲಿ ನಡೆದ ಘಟನೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ದು, ಪೊಲೀಸರು ನಡೆಸಿದ ತನಿಖೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸಿದೆ. ಈ ಬಗೆಗಿನ ವರದಿಯನ್ನ ನಿಮ್ಮ ಮುಂದಿಡ್ತಿದ್ದೇವೆ. ಬೆಳಾಲು ಗ್ರಾಮದ ಎಸ್ಪಿಬಿ ಕಾಂಪೌಂಡ್ ನಿವಾಸಿಯಾಗಿರುವ ನಿವೃತ್ತ ಶಿಕ್ಷಕ, ಸುಮಾರು 83 ವರ್ಷ ಪ್ರಾಯದ ಎಸ್ಪಿ ಬಾಲಕೃಷ್ಣ ಭಟ್ರವರು ಓರ್ವ ಆದರ್ಶ ಶಿಕ್ಷಕ. ಇವರ ಪತ್ನಿಯು ಕೂಡ ಶಿಕ್ಷಕಿಯಾಗಿದ್ದು, ಕಳೆದ 4 ವರ್ಷಗಳ ಹಿಂದೆ ಇಹಲೋಕವನ್ನ ತ್ಯಜಿಸಿದ್ರು. ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬರು ಹೆಣ್ಣು ಮಗುವನ್ನ ಹೊಂದಿರುವ ಇವರ ದೊಡ್ಡ ಮಗ ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದು, ಮಗಳನ್ನ ಮದುವೆ ಮಾಡಿಕೊಟ್ಟಿರುವ ಕಾರಣ ಸಣ್ಣ ಮಗನೊಂದಿಗೆ ತನ್ನ ಮನೆಯಲ್ಲಿ ವಾಸವಾಗಿದ್ರು. ಸ್ಥಳೀಯರು ಹೇಳುವ ಪ್ರಕಾರ ಇವರೊಬ್ಬ ಸರಳ ವ್ಯಕ್ತಿ. ಎಲ್ಲರೊಂದಿಗೂ ಉತ್ತಮ ಬಾಂಧವ್ಯವನ್ನ ಹೊಂದಿರುವ ಇವರು ತಾನಾಯ್ತು ತನ್ನ ಮನೆ ಆಯ್ತು ಅಂತ ಇದ್ದವರು. ಕೆಲವೊಂದು ಬಾರಿ ತನ್ನ ಆತ್ಮೀಯರ ಮನೆಗೆ ತೆರಳಿ ಅಲ್ಲಿ ಪುಸ್ತಕಗಳನ್ನ ಓದಿ ಹರಟೆ ಹೊಡೆದು ಮತ್ತೆ ತನ್ನ ಮನೆಯನ್ನ ಸೇರ್ತಾ ಇದ್ರು. ತನ್ನ ಕೊಲೆಯಾದ ದಿನವೂ ಇವರು ಮಧ್ಯಾಹ್ನದವರೆಗೆ ತನ್ನ ಆತ್ಮೀಯರಾದ ಮತ್ತೋರ್ವ ಶಿಕ್ಷಕ ರಾಮಕೃಷ್ಣ ಭಟ್ ಚೊಕ್ಕಾಡಿಯವರ ಮನೆಗೆ ತೆರಳಿ ಮಧ್ಯಾಹ್ನದವರೆಗೂ ಅಲ್ಲಿದ್ದು ಆ ಬಳಿಕ ಮನೆಗೆ ಹಿಂತಿರುಗಿದ್ದಾರೆ ಎಂದು ನಮ್ಮೂರ ಸುದ್ದಿಯೊಂದಿಗೆ ಮಾತನಾಡಿದ ರಾಮಕೃಷ್ಣ ಭಟ್ ಚೊಕ್ಕಾಡಿಯವರು ಮಾಹಿತಿ ನೀಡಿದ್ದಾರೆ.
ಬಾಲಕೃಷ್ಣ ಭಟ್ SP ನನ್ನ ನೆರೆಯವರು. ಸಡನ್ನೇ 12:30ಗೆ ಮನೆಗೆ ಬಂದಿದ್ದರು. ಮಾಮೂಲಿ ಬರ್ತಾರೆ ಅವರು, ನಾನಿದ್ದರೆ ಗಂಟೆಗಟ್ಟಲೆ ಮಾತಾಡ್ತಾರೆ. ಮಾಸ್ಟ್ರ್ ಯಾವ ಹೊಸ ಪುಸ್ತಕ ಓದಿದ್ರಿ ಅಂತ ಕೇಳ್ತಾರೆ, ನನಗೆ ಕೊಡಿ ಅಂತ ತಗೊಂಡು ಹೋಗ್ತಾರೆ. ಬರುವಾಗ ಅವರು ಒಂದು ಪುಸ್ತಕ ಕೊಡ್ತಾರೆ, ಮಾಸ್ಟ್ರ್ ಇದನ್ನು ಓದಿ ಅಂತ. ಈ ಥರ ನಮ್ಮಲ್ಲಿ ಜ್ಞಾನ ವಿನಿಮಯ ಆಗ್ತಾಯಿತ್ತು. 83 ವರ್ಷ ಹೆಲ್ದಿಯಾಗಿದ್ದಾರೆ, ಆರೋಗ್ಯಪೂರ್ಣವಾಗಿ ಯೋಗಾಸನ ಮಾಡ್ತಾರೆ, ಎಲ್ಲ ಸಾಮಾಜಿಕ ಚಟುವಟಿಕೆ ಬರ್ತಾರೆ. ಶಾಲೆಗೆ ಮೊನ್ನೆ 2 ಪ್ರೋಗ್ರಾಮ್ ಆಗಿತ್ತು, ಅಲ್ಲಿಗೂ ಬಂದಿದ್ದಾರೆ ಅವರು. ಅಂಥ ಯಾವುದೇ ರೀತಿಯ ಕಾಯಿಲೆಗಳು ಅವರಿಗೆ ಇಲ್ಲ. ಅದು ಕೃಶ ಶರೀರವಾದರೂ ಕೂಡ ಭಾಳ ಗಟ್ಟಿ ಮನಸ್ಸಿದೆ, ಒಂದು ಆರೋಗ್ಯಪೂರ್ಣವಾದಂಥ ಸಂಪರ್ಕ ಈ ಸಾಮಾಜಿಕವಾಗಿ ಈ ಗ್ರಾಮದಲ್ಲಿದೆ. ಯಾರೊಟ್ಟಿಗೂ ನಿಷ್ಠುರ ಇಲ್ಲ, ಜಗಳ ಇಲ್ಲ. ಒಂದು ತನ್ನ ಮನೆಯ ಖಾಸಗಿ ವಿಷಯವನ್ನು ಹೇಳುವಂಥದ್ದು, ಹಾಗಾಯಿತು ಹೀಗಾಯಿತು, ಯಾರ ಬಗ್ಗೆ ಯಾವುದೇ ವಿಷಯದಲ್ಲಿ ನ್ಯೂನತೆಗಳನ್ನು ಹೇಳುವಂಥ ಮನಸ್ಸು ಅವರದ್ದಲ್ಲ. ಅದು ಯಾರೂ ಅವರಿಗೆ ಬೈದದ್ದಿಲ್ಲ, ಅವರು ಹಾಗೆ ಬೇರೆಯವರಿಗೆ ಯಾರಿಗೂ ಬೈಯುವಂಥ ಸ್ವಭಾವದವರೇ ಅಲ್ಲ. ಅಂತಹ ಸಜ್ಜನ ಸಹೃದಯಿ ಮನುಷ್ಯ ಅವರು. ನಿವೃತ್ತ ಶಿಕ್ಷಕ, ತುಂಬ ವಿಷಯಗಳುಂಟು ಹಂಚಿಕೊಳ್ತಾರೆ. ಅಂಥ ಒಬ್ಬ ವ್ಯಕ್ತಿ ಸಡನ್ನಾಗಿ ಈ ರೀತಿ ಆಯ್ತಪ್ಪ ಅಂತ ಹೇಳುವ ಆಘಾತ ಖಂಡನೀಯ ಮಾತ್ರವಲ್ಲ, ಒಂದು ಅಮಾನವೀಯವಾದಂಥ ಕೆಲಸ. ಈಗ ನಮಗೆ ಊಹೆಯನ್ನೇ ಮಾಡಲಿಕ್ಕಾಗೋದಿಲ್ಲ, ಯಾಕೆಂದರೆ ಅವರಿಗೆ ಇಲ್ಲಿ ಯಾರೂ ವೈರಿ ಇಲ್ಲ, ಒಂದು ಅಜಾತಶತ್ರು ಹಾಗೆ ಇದ್ದಾರೆ ಅವರು. ಚಿಕ್ಕ ಮಕ್ಕಳಿಂದ ದೊಡ್ಡವರೊಟ್ಟಿಗೆ ಭಾಳ ಒಳ್ಳೆಯ ಸ್ನೇಹದಿಂದ ಇರುವಂಥವರು. ಮತ್ತು ಯಾರಲ್ಲಿಯೂ ಏನನ್ನು ಅಂಗಲಾಚುವ ಸ್ವಭಾವವೂ ಅಲ್ಲ.
ಮತ್ತು ನಿವೃತ್ತ ಮಾಸ್ಟ್ರು ಎನ್ನುವ ಹಿನ್ನೆಲೆಯಲ್ಲಿ ಎಲ್ಲರೂ ಅವರಿಗೆ ಗೌರವ ಕೊಡ್ತಾಯಿದ್ರು. ಕೆಲವರು ಅವರಿಗೆ ಗುರುಗಳಾಗಿರ್ಬೋದು ಅಥವಾ ಗುರುಗಳಲ್ಲದೇ ಆಗಿರ್ಬೋದು. ಆದರೆ ಅವರ ಹಿರಿತನಕ್ಕೆ, ಅವರ ಜ್ಞಾನಕ್ಕೆ, ನಿವೃತ್ತ ಶಿಕ್ಷಕ ಎನ್ನುವ ಕಾರಣಕ್ಕೆ ಎಲ್ಲರೂ ಗೌರವ ಕೊಡುವಂಥ ವ್ಯಕ್ತಿಗಳೇ ಈ ಊರಿನಲ್ಲಿ ಇರುವುದು. ಅಂಥ ಸ್ವಭಾವ ಅದು.
ಅಂದ್ರೆ ಈ ಮನೆ ಯಾರಾದ್ರೂ ಕುಟುಂಬಸ್ಥರ ಒಳಗೆ ಏನಾದ್ರು ವೈಮನಸ್ಸಿತ್ತ ಅಂತೇಳಿ ಏನಾದ್ರು?
ಈಗ ಸದ್ಯಕ್ಕೆ ಆ ಬಗ್ಗೆ ನನಗೇನು ಗೊತ್ತಿಲ್ಲ, ಯಾಕೆಂದ್ರೆ ನನಗೆ ನಿಕಟ ಸಂಪರ್ಕ ಇದ್ದರೂ ಕೂಡ ಅವರ ಮಗ ಬೆಂಗಳೂರಲ್ಲಿ ಒಬ್ಬ ಇಲ್ಲೇ ವ್ಯವಹಾರ ಮಾಡಿಕೊಂಡಿರ್ತಾನೆ. ಏನು ಅಂತ ಯಾವುದೇ ರೀತಿಯಾದ ಅವರೊಳಗಡೆ ವೈಮನಸ್ಸು, ಜಾಗದ ಗಲಾಟೆ ಇತ್ಯಾದಿಗಳು ಯಾರಲ್ಲಿಯೂ ಯಾರಿಗೂ ಗೊತ್ತಿಲ್ಲ ನಮಗೆ ಇದ್ದ ಈವರೆಗೆ, ಮತ್ತು ಅವರು ಹೇಳಿದ್ದೂ ಇಲ್ಲ ಅಂತ ಹೇಳೋ ಸ್ವಭಾವವೇ ಅಲ್ಲ. ಅದು ವೈಯಕ್ತಿಕ ವಿಷಯ, ಅದು ಹಾಗಿರ್ಬೋದು. ಅಂತೂ ನನಗಂತೂ ಯಾರ ಬಗ್ಗೆಯೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ಸಂಶಯವೂ ಇಲ್ಲ. ಅನುಮಾನ ಪಡ್ಬೋದು, ಯಾಕೆಂತ ಹೇಳಿದರೆ ಒಂದೊಂದು ರೀತಿಯ ಘಟನೆಯ ಸ್ಥಳ ಮತ್ತು ಕ್ರಮಗಳನ್ನು ನೋಡುವಾಗ ಮತ್ತು ಅವರ ಮಕ್ಕಳ ಒಡನಾಟ ಇದ್ದವರು ಒಂದೊಂದು ರೀತಿಯ ಮಾತಾಡ್ಬೋದು. ಅದು ನಮಗೆ ಹಾಗೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಸುಪಾರಿ ಕೊಟ್ಟು ಕೊಲೆ ಮಾಡುವಂಥ ಅಂಥದ್ದು ಏನುಂಟು ಅವರಲ್ಲಿ? ಹಾಕಿದ ಉಂಗುರ ಬಾರಿ ಹಳತ ಮದುವೆಯಲ್ಲಿ ಹಾಕಿದ್ದೇನೆ ಇರ್ಬೋದು ಅಷ್ಟೇ. ಒಂದು ಚಿನ್ನದ ಆಸೆ ಇಲ್ಲ, ದುಡ್ಡು ಸಂಗ್ರಹಿಸಿಡುವ ಆಸೆ ಇಲ್ಲ, ಅಂಥ ಆಸೆ ಇಲ್ಲದ ನಿರಾಡಂಬರ ವ್ಯಕ್ತಿತ್ವ ಅವರದ್ದು. ಹಾಗಾಗಿ ಅದಕ್ಕೆ ನಮ್ಮಲ್ಲಿ ಏನು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಅವರಿಗೆ ಹವ್ಯಾಸ ಏನು ಅಂತೇಳಿದರೆ, ಒಂದು ಒಳ್ಳೆಯ ಭಾಷಣ ಕಾರ್ಯಕ್ರಮ ನಡೀತದೆ ಅಂತೇಳಿ ಆದರೆ ಬಂದು ಕೂತು ಕೇಳ್ತಾರೆ. ಅವರಷ್ಟಿಗೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಕೇಳ್ತಾರೆ. ಕೇಳಿದ ಮೇಲೆ, ಮಾಸ್ಟ್ರೇ ಒಳ್ಳೆ ಕಾರ್ಯಕ್ರಮ ಮಾಡಿದ್ರಿ, ಇಂಥದ್ದು ಮಕ್ಕಳಿಗೆ ಕೊಡಬೇಕು, ಮಕ್ಕಳ ಜ್ಞಾನ ಹೆಚ್ಚಿಸಿಕೊಳ್ಳಬೇಕು, ಬರೀ ಅಂಕ ತೆಗೆದು ಪಾಸ್ ಮಾಡುವ ಮಾರ್ಕ್ ಪರೀಕ್ಷೆಯ ಫೇಸ್ ಇದೆಲ್ಲ ಮಾಡಬೇಡಿ, ಇದು ಒಳ್ಳೆಯ ಕಾರ್ಯಕ್ರಮ ಅಂತ ಬೆನ್ತಟ್ಟಿ ಹೋಗ್ತಾರೆ. ಈಗ ದೇವಸ್ಥಾನ ಕಾರ್ಯಕ್ರಮ ಬರ್ತಾರೆ, ಉತ್ಸವಾದಿಗಳಲ್ಲಿ ಪಾಲ್ಗೊಳ್ತಾರೆ, ಹೊಸ ಕ್ರೀಡಾಕೂಟ ಬಂದರೆ ಒಂದು ಬಂದು ನೋಡಿ ಮಾತಾಡಿ ಒಂದು ಬೆನ್ತಟ್ಟಿ ಹೋಗುವ ಅಂತಹ ಸಹೃದಯ, ಸ್ನೇಹಶೀಲತೆ, ಧನಾತ್ಮಕ ವ್ಯಕ್ತಿತ್ವದವರು ಅಂತ ನನ್ನ ಅಭಿಪ್ರಾಯ. ಅವರು ಬಹುಶಃ ನಡ ಶಾಲೆಯಲ್ಲಿದ್ದರು, ಕೊಯ್ಯೂರಿನಲ್ಲಿದ್ದರು, ಮಡಿಕೇರಿಯಲ್ಲಿದ್ದರು, ಇಲ್ಲಿ ಕೊಲ್ಪಾಡಿಯಲ್ಲಿ ಆರಂಭದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಆರಂಭ ಮಾಡಿದ್ದು, ನಡದಲ್ಲಿ ಬಹುಶಃ ಮುಕ್ತಾಯ ಆಗಿರ್ಬೋದು. ಹೈಸ್ಕೂಲ್ ಶಿಕ್ಷಕರಾಗಿ ನಿವೃತ್ತರಾದವರು. ಯೋಗ ಅವರ ಜೀವಾಳ. ಅದು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಯೋಗಾಭ್ಯಾಸ ಕೇಂದ್ರದಲ್ಲಿ ಅಭ್ಯಾಸ ಮಾಡಿದವರು. ನಾನು ನನ್ನ ಶಾಲೆಗೆ ತುಂಬ ಸಾರಿ ಕರೆದಿದ್ದೇನೆ, ತುಂಬ ಒಳ್ಳೆಯ ರೀತಿಯಲ್ಲಿ ಯೋಗಾಸನ ಹೇಳಿಕೊಡು. ನನಗೂ ಒಂದು ರೀತಿಯಲ್ಲಿ ಗುರುಗಳೇ ಅವರು ಯೋಗಾಭ್ಯಾಸದಲ್ಲಿ ಅಂತ ಹೇಳಲಿಕ್ಕೆ ನಾನು ತುಂಬ.
ಇನ್ನು ಘಟನೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಲು ಪ್ರಾರಂಭಿಸಿದ ಪೊಲೀಸರು ಸ್ಥಳಕ್ಕೆ ಶ್ವಾನದಳ, ಬೆರಳಚ್ಚು ತಂಡದ ತಂಡ, ಎಫ್ಎಸ್ಎಲ್ ತಂಡವನ್ನ ಕರೆಸಿ ವಿವಿಧ ಕೋನಗಳಲ್ಲಿ ತನಿಖೆಯನ್ನ ಆರಂಭಿಸಿದ್ರು. ಈ ನಡುವೆಯೇ ಸ್ಥಳೀಯರು ಒಂದೊಂದು ಕತೆಗಳನ್ನ ಹೇಳಲು ಪ್ರಾರಂಭಿಸಿದ್ದು, ಆ ನಿಟ್ಟಿನಲ್ಲಿಯೂ ಪೊಲೀಸರು ತನಿಖೆಯನ್ನ ನಡೆಸಿದ್ದಾರೆ. ಘಟನಾ ಸ್ಥಳಕ್ಕೆ ಆಗಮಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಯತೀಶ್ ಎನ್ ಸ್ಥಳವನ್ನ ಪರಿಶೀಲಿಸಿದ ಬಳಿಕ ನಮ್ಮೂರು ಸುದ್ದಿಯೊಂದಿಗೆ ಮಾತನಾಡಿ ತನಿಖೆ ನಡೀತಾ ಇದ್ದು, ತನಿಖೆಯ ಬಳಿಕ ಸಂಪೂರ್ಣ ಮಾಹಿತಿ ನೀಡುವುದಾಗಿ ತಿಳಿಸಿದ್ದಾರೆ.
ಬೆಳ್ತಂಗಡಿ ತಾಲೂಕಿನ ಬೆಳಾಲು ಗ್ರಾಮದಲ್ಲಿ ಸುಮಾರು ಒಂದು 83 ವರ್ಷದ ಒಬ್ಬ ವೃದ್ಧರ ಕೊಲೆ ಆಗಿರುತ್ತೆ ಇವತ್ತಿನ ಸಂಜೆ ಸಮಯದಲ್ಲಿ. ಇವರು ಬೇಸಿಕಲಿ ತಮ್ಮ ಮನೆಯಲ್ಲಿ ತಾವು ಮತ್ತು ಅವರ ಮಗನೊಟ್ಟಿಗೆ ವಾಸ ಇರ್ತಾರೆ. ಮಗ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋದಂಥವ್ರು ಸಾಯಂಕಾಲ ಸುಮಾರು ಒಂದು 4 ಗಂಟೆ ಸಮಯದಲ್ಲಿ ಮನೆಗೆ ವಾಪಸ್ ಬಂದು ನೋಡಿದಾಗ ಈ ಥರ ಘಟನೆ ಸಂಭವಿಸೋದು ಅವ್ರ ಗಮನಕ್ಕೆ ಬಂದು ಅವರು ಎಲ್ಲರಿಗೂ ಮಾಹಿತಿಯನ್ನು ತಿಳಿಸಿರ್ತಾರೆ. ಈಗ ಪೊಲೀಸರೆಲ್ಲ ನಾವು ಕೂಡ ಸ್ಥಳಕ್ಕೆ ಬಂದು ಸ್ವಲ್ಪ ತನಿಖೆಯನ್ನು ಶುರು ಮಾಡಿದ್ದೀವಿ. ಒಂದು ಪ್ರಕರಣನ ಧರ್ಮಸ್ಥಳ ಪೊಲೀಸ್ ಸ್ಟೇಷನಲ್ಲಿ ನಾವು ದಾಖಲು ಮಾಡಿಕೊಂಡು ಯಾಕೆ ಘಟನೆ ನಡೀತು ಮತ್ತು ಯಾರು ಇದರ ಆರೋಪಿ ಅನ್ನೋ ಒಂದು ಪ್ರಯತ್ನ ಮಾಡಲಿಕ್ಕೆ ಈಗಾಗಲೇ ಶುರು ಮಾಡಿದ್ದೀವಿ. ತನಿಖೆ ಮುಂದುವರೆದಂತೆ ಹೆಚ್ಚಿನ ಮಾಹಿತಿ ನಾವು ನಿಮ್ಗೆ ನೀಡ್ತೀವಿ.
ಏನಂತ ಹೇಳಿದರೆ, ಅವರು ನಿವೃತ್ತ ಶಿಕ್ಷಕರು, ಊರಲ್ಲೆಲ್ಲ ಅನ್ಯೋನ್ಯತೆಯಲ್ಲಿದ್ದರು. ಆದರೆ ಈ ರೀತಿ ಒಂದು ಘಟನೆ ನಡೀಲಿಕ್ಕೆ ಏನು ಕಾರಣ ಇರ್ಬೋದು ಮೇಲ್ನೋಟಕ್ಕೆ ಅನ್ಸುತ್ತೆ?
ಅಲ್ಲ, ಮೇಲ್ನೋಟ್ಲಿಕ್ಕೆ ಏನು ನಾವು ಹೇಳಲಿಕ್ಕಾಗೋದಿಲ್ಲ. ತನಿಖೆ ಮಾಡಿದಾಗಲೇ ಏನು ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ, ಅದ ನಂತರನೇ ತಮಗೆ ನಾವು ಹೆಚ್ಚಿನ ಮಾಹಿತಿನ ನೀಡ್ತೀವಿ.
ಇನ್ನೊಂದು, ಯಾವ ರೀತಿಯಾಗಿ ಒಂದು ತಲವಾರು ದಾಳಿ ಮಾಡಿದ್ದಾರೆ ಅಥವಾ ಯಾವ ರೀತಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ?
ಇದು ಯಾವ ವೆಪನ್ ಅಂತ ಈಗಲೇ ಹೇಳೋಕ್ಕಲ್ಲ, ಬಟ್ ಚಾಪ್ ವೂಂಡ್ಸ್ ಇದೆ. ಯಾವುದೋ ಒಂದು ಹರಿತವಾದ ಆಯುಧದಿಂದನೇ ಅವರ ಏನು ಮೈನ ಮೇಲೆ ಗಾಯ ಮಾಡಿರೋಂಥದ್ದು ನಮಗೆ ಕಂಡು ಬರ್ತಾ ಇರುವಂಥದ್ದು. ವೆಪನ್ ಯಾವುದು, ಆರೋಪಿ ಯಾರು, ಯಾಕೆ ಕೊಲೆ ಆಯಿತು, ಹೇಗೆ ಕೊಲೆ ಆಯಿತು ಅನ್ನೋದನ್ನು ನಾವು ತನಿಖೆ ಮುಂದುವರೆಸಿದಂತೆ ನಾವು ತಿಳ್ಕೊಳ್ಬೋದು. ಆ ಸಮಯದಲ್ಲಿ ನಾನು ನಿಮಗೆ ಕೂಡ ಮಾಹಿತಿ ಶೇರ್ ಮಾಡ್ತೀನಿ.
ಇನ್ನೊಂದು, ಮನೆಯಲ್ಲಿ ಏನಾದರೂ ಚಿನ್ನಾಭರಣ ಕಳ್ಳತನ ಏನಾದರೂ ಆಗಿದೆ ಅಂತ ಸರ್?
ಆ ಥರ ಏನೂ ಆಗಿಲ್ಲ. ಅವರ ಮಗ ಬಂದು ಅದನ್ನೆಲ್ಲ ನೋಡಿ ಅಸರ್ಟೈನ್ ಮಾಡಿಕೊಂಡು ನಮಗೆ ಆ ರೀತಿ ಮಾಹಿತಿ ಕೊಟ್ಟಿದ್ದಾರೆ.
ಹ್ಞೂ
ಯಾವುದೇ ಡಿಸ್ಟರ್ಬೆನ್ಸಸ್ ಕೂಡ ಮನೆ ಒಳಗಡೆ ಆಗಿಲ್ಲ.
ಹ್ಞೂ.
ಹಾಗಾಗಿ ನಾವು ಆ ಒಂದು ಆ್ಯಂಗಲನ್ನು ರೂಲ್ ಔಟ್ ಮಾಡುವಂಥ ಏನೋ ಇದನ್ನು ಮಾಡ್ತೀವಿ.
ಕೊಲೆ ನಡೆದ ಮರುದಿನ ಘಟನಾ ಸ್ಥಳಕ್ಕೆ ಆಗಮಿಸಿದ ಪಶ್ಚಿಮ ವಲಯ ಐಜಿಪಿ ಅಮಿತ್ ಸಿಂಗ್ ಸ್ಥಳ ಪರಿಶೀಲನೆ ನಡೆಸಿ ಮನೆಯವರಿಂದ ಹಾಗೂ ಪೊಲೀಸರಿಂದ ಮಾಹಿತಿ ಪಡೆದುಕೊಂಡ ಬಳಿಕ ತನಿಖಾ ತಂಡದ ಜೊತೆಗೆ ಚರ್ಚಿಸಿ ತಂಡಕ್ಕೆ ಕೊಲೆ ಪ್ರಕರಣ ಭೇದಿಸಲು ಪೂರಕ ಮಾರ್ಗದರ್ಶನ ನೀಡಿದ್ದಾರೆ. ಕೊಲೆಯಾದ ಬಾಲಕೃಷ್ಣ ಭಟ್ ಅವರ ಕಿರಿಯ ಮಗ ಸುರೇಶ್ ಭಟ್ ರವರು ತಂದೆ ಕೊಲೆಯಾದ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ದು, ಅವರನ್ನ ಮಾತನಾಡಿಸುವ ವೇಳೆ ಸ್ಫೋಟಕ ಮಾಹಿತಿಯೊಂದು ತಿಳಿದು ಬಂತು. ಅವರು ಮನೆಯಲ್ಲಿ ಯಾರೋ ಊಟ ಮಾಡಿದ್ದು, ಎರಡು ಊಟ ಮಾಡಿ ಬಿಸಾಡಿದ ಬಾಳೆ ಎಲೆಯನ್ನ ತೋರಿಸಿದ್ದಾರೆ.
ಅವರು ರಿಟೈರ್ಡ್ ಆಗಿ ಸುಮಾರು ವರ್ಷ ಆಯ್ತು. ಈಗ ಏಜ್ 83. ಈಗ ಇಲ್ಲೇ ಇದ್ದಾರೆ ಮನೆಯಲ್ಲಿ. ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮ, ನಮ್ಮದೇ ಫಂಕ್ಷನ್ಗಳು, ಫ್ಯಾಮಿಲಿ ಫಂಕ್ಷನ್ ಅವರೇ ಹೋಗೋದು ಆಚೆ ಈಚೆ.
ಅಂದರೆ ಮನೆಯಲ್ಲಿ ಅವರು ಒಬ್ಬರೇ ಇರ್ತಿದ್ದಾರಾ ಆಗಿನ ಹೊತ್ತಲ್ಲಿ?
ಹಾಂ, ನಾನು ಹೊರಗಡೆ ಹೋದರೆ ಒಬ್ಬರೇ, ಇಲ್ಲಾದ್ರು ಫಂಕ್ಷನ್ನಿಗೆ ಹೋದರೆ ಇಬ್ಬರು ಇರುವುದಿಲ್ಲ. ಮೊನ್ನೆ 2 ದಿನ ನಾನೇ ಇದ್ದೆ, ಅವರು ಇಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಲಿಕ್ಕಿತ್ತು, ಸಂಕ್ರಮಣ ಅದಕ್ಕೆ ಇದಕ್ಕೆ.
ಹ್ಞೂ. ನಿನ್ನೆ ಘಟನೆ ನಡೆಯುವ ವೇಳೆ ನೀವು ಎಲ್ಲಿದ್ರಿ, ಎಲ್ಲಿ ಹೋಗಿದ್ರಿ, ಎಷ್ಟೊತ್ತಿಗೆ ಬಂದ್ರಿ?
ನಾನು ಬೆಳಿಗ್ಗೆ 9 ಗಂಟೆಗೆ ಪುತ್ತೂರಿಗೆ ಹೋದವ 4:30ಗೆ ಬಂದಿದ್ದೇನೆ.
ಹ್ಞೂ.
ಅವರು 12:30ಗೆ ಇಲ್ಲಿ ಪಕ್ಕ ಒಂದು ಮಾಸ್ಟ್ರ ಮನೆಗೆ ಹೋಗಿದ್ರಂತೆ ಮಧ್ಯಾಹ್ನ. ನಾನು
ಎಷ್ಟು ಗಂಟೆಗೆ ಬಂದಿದ್ದಾರೆ ಅಂತೇಳಿ ನೀವು?
ಅದರದ್ದು ಐಡಿಯಾ ಇಲ್ಲ. ನಾನು 4:30 ಬರುವಾಗ ಸ್ಟೆಪ್ಪಲ್ಲಿ ಬ್ಲಡ್ ಇತ್ತು, ಒಳಗೆ ಹೋದೆ. ಏನೋ ಅವರಿಗೆ ಕೆಲಸ ಮಾಡಿ ಕತ್ತಿ ತಾಗಿರ್ಬೋದು. ನೋಡುವಾಗ ಒಳಗೆ ಅವರು ಕಾಣೋದಿಲ್ಲ. ಕಾಣದಾಗ ಅವರಿಗೆ ಮೊಬೈಲಿಗೆ ಫೋನ್ ಮಾಡಿದೆ. ಮೊಬೈಲಲ್ಲಿ ಟೀಪಾಯಲ್ಲಿ ರಿಂಗ್ ಆಗ್ತಾ ಉಂಟು. ಆಮೇಲೆ ನೋಡುವಾಗ ಅಲ್ಲಿ ಬಾವಿಗೆ, ನಮ್ಮ ಮನೆಯಿಂದ ಬಾವಿಗೆ ಹೋಗುವ ದಾರಿಯಲ್ಲಿ ಬಾಡಿ ಇತ್ತು, ಅದರ ಮೇಲೆ ಹಾಸುಗಲ್ಲು ಹಾಕಿ ಹೋಗಿದ್ದಾರೆ.
ನೀವೇನು ಮಾಡಿದ್ದೀರಾ ನಂತರ ಆ ಘಟನೆ ನೋಡಿದಾಗ ತಕ್ಷಣ?
ನಾನು ಫಸ್ಟಿಗೆ ನನ್ನ ಅಣ್ಣನಿಗೆ ಫೋನ್ ಮಾಡಿದೆ. ಆಮೇಲೆ ಒಂದೆರಡು ನಮ್ಮ ರಿಲೇಟಿವ್ ಫೋನ್ ಮಾಡಿದೆ.
ಆ ಅಣ್ಣ ಅವರ ಕ್ಲಾಸ್ಮೇಟ್ ಇಲ್ಲೇ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ, ಒಮ್ಮೆ ಹೋಗಿ ನೋಡು ಅಂತ. ಅವರು ಕೂಡಲೇ ಬಂದಾರೆ 2 ನಿಮಿಷದಲ್ಲಿ.
ಪೊಲೀಸರೆಲ್ಲ ಬಂದು ಏನೆಲ್ಲ ಮಾಡಿದ್ರು ನಿಮಗೆ?
ಅವರು ಡಾಗ್ ಸ್ಕ್ವಾಡ್ ಬಂತು, ಫೋರೆನ್ಸಿಕ್ಸ್ನವ್ರು ಬಂದು, ಫಿಂಗರ್ ಪ್ರಿಂಟ್ಸ್ ಅವರೆಲ್ಲ ಬಂದಿದ್ದಾರೆ. ಮತ್ತು IG ಬಂದಿದ್ದರು ಇವತ್ತು, ನಿನ್ನೆ SP ಅವರು ಬಂದಿದ್ದರು.
ನಿಮ್ಮನ್ನು ಕೂಡ ತನಿಖೆ ಮಾಡಿದ್ರು?
ಹಾಂ, ಕೇಳಿದ್ದಾರೆ ಕ್ರಾಸ್ ಕ್ವಶನ್, ನಿಮಗೆ ತಂದೆ ಮಕ್ಕಳಿಗೆಲ್ಲ ಸರಿ ಇತ್ತಾ, ಅಣ್ಣನಿಗೆ ತಂದೆಗೆ ಸರಿ ಇತ್ತಾ, ಎಲ್ಲ ಕ್ರಾಸ್ ಅದೆಲ್ಲ ಕೇಳ್ತಾಯಿದ್ರು. ಬೇರೆ ಯಾರಲ್ಲಿ ಡೌಟ್ ಉಂಟಾ ಕೇಳಿದ್ರು. ನಮಗೆ ಅಂಥ ಡೌಟು ಅಂಥ ವ್ಯವಹಾರಗಳು ತಂದೆಗೂ ಇಲ್ಲ, ನಮ್ಮ ಯಾರ್ದು ಅಂಥ ವ್ಯವಹಾರ ಇಲ್ಲ.
ಯಾಕೆ ಕೊಲೆ ಆಗಿರ್ಬೋದು ಅಂತೇಳಿ ಒಂದು ಅನುಮಾನ ಇದೆ ನಿಮಗೆ? ಯಾಕೆ ಅಂತ ಹೇಳಿದ್ರೆ ತಂದೆಯವರು ನಿವೃತ್ತ ಶಿಕ್ಷಕರು, ಯಾರೊಟ್ಟಿಗೆ ವೈಮನಸ್ಸು ಇಲ್ಲ ಅವರಲ್ಲಿ.
ಹೌದು, ಇಲ್ಲ, ನಮಗೆ ಈಗ ಐಡಿಯಾ ಇಲ್ಲ. ಪೊಲೀಸ್ ತನಿಖೆ ಆಗ್ತಾ ಉಂಟು, ಅವರೇ ಹೇಳಬೇಕಷ್ಟೇ. ಅವರೆಲ್ಲ ಇದರಲ್ಲಿ ನೋಡ್ತಾ ಇದ್ದಾರೆ ಈಗ.
ಏನಾದರೂ ಜಾಗದ್ದು ಏನಾದರೂ ಸಮಸ್ಯೆ ಇತ್ತಾ ಏನಾದರೂ?
ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ,
ನೆರೆಕರೆಯೊಟ್ಟಿಗೆ ಏನಾದರೂ?
ಇಲ್ಲ, ಅಂಥದ್ದೇನಿಲ್ಲ.
ನಿಮಗೆ ಉಜಿರೆ ಬೆಳ್ತಂಗಡಿಗೆ ಕೂಡ ಅಣ್ಣನಿಗೆಲ್ಲ ಜಾಗ ಉಂಟು ಅಂತ ಹೇಳಿದ್ರೆ ಅದರಲ್ಲಿ ಏನಾದರೂ?
ಹೌದು ಹೌದು, ಸಣ್ಣ ಸಣ್ಣ ಸೈಟ್ ಉಂಟು.
ಇದು ನೀವು ಮತ್ತು ನಿಮ್ಮ ತಂದೆಯವರು ಹೇಗಿದ್ರಿ ನೀವು ಅಂತೇಳಿ?
ಸರಿ ಇದೆ. ನಾನೇ ಬೆಳಿಗ್ಗೆ ಎಲ್ಲ ಅಡುಗೆ ಮಾಡಿ ಹೋಗೋದು. ಮಧ್ಯಾಹ್ನ ನಾನಿದ್ದರೆ ಹಾಕ್ತೇನೆ ನಾಯಿಗೆ, ಅವರು ಮಧ್ಯಾಹ್ನ ನಾಯಿಗೆ ಅನ್ನ ಹಾಕ್ತಾರೆ. ಮತ್ತು ಸಂಜೆ ನಾನು ನಾಯಿಗೆ ಅನ್ನ ಹಾಕಿ 6 ಗಂಟೆಗೆ ಬಿಡೋದು ನಾಯನ್ನು. ಆಮೇಲೆ ಇಲ್ಲಿ ಯಾರು ಒಳಗೆ ಬರೋದಿಲ್ಲ. ಬೆಳಿಗ್ಗೆ 6 ಗಂಟೆಗೆ ಕಟ್ಟೋದು.
ನಿನ್ನೆ ಕೂಡ ಅವರು ಮಧ್ಯಾಹ್ನ ಊಟ ಮಾಡಿದ್ರೆ, ಯಾರು ಊಟ ಮಾಡಿದ್ದು ನಿನ್ನೆ?
ಅವರು ನಾಯಿಗೆ ಅನ್ನ ಹಾಕಿದ್ದಾರೆ, ಗೊತ್ತಾಗ್ತದೆ. ಮತ್ತು ಯಾರೋ 2 ಜನ ಅಲ್ಲಿ ಊಟ ಮಾಡಿ ಹೋದ ಹಾಗೆ ಉಂಟು, ಅನ್ನ ಖಾಲಿಯಾಗಿದೆ, ಎಲೆ ಬಿಸಾಡಿದ್ದಿದೆ ಅಲ್ಲಿ.
ಪ್ಲೇಟ್ ಏನಾದ್ರು ಇತ್ತಾ ಊಟ ಮಾಡಿದ್ದೇನಾದರೂ?
ಇಲ್ಲ, ಎಲೆ, ಬಾಳೆ ಎಲೆ ಬಿಸಾಡಿದ್ದುಂಟು.
ಬಾಳೆ ಎಲೆಯಲ್ಲಿ ಯಾರಾದ್ರು ಪರಿಚಯಸ್ಥರು ಬಂದಿರ್ಬೋದು ಅಂತೇಳಿ ಅನುಮಾನ ಇದೆ ನಿಮಗೆ?
ಹೌದೌದು. ಅಲ್ಲ, ನಾವು ಹೊರಗಿನವರು ಗೆಸ್ಟ್ ಬಂದರೆ ಬಾಳೆ ಎಲೆಯಲ್ಲಿ ಹಾಕೋದು.
ಅಂದರೆ ನೀವು ಬ್ರಾಹ್ಮಿನ್ಸ್, ಹಾಗೆ ಈ ಎಲೆಯಲ್ಲಿ ಜಾಸ್ತಿ ಊಟ ಮಾಡ್ತೀರಾ ಅಂತ.
ಅಲ್ಲ, ಅದರ್ ಕಾಸ್ಟ್ ಬಂದರೂ ನಾವು ಬಾಳೆ ಎಲೆಯಲ್ಲಿ ಹಾಕೋದು. ಯಾರು ಬೇರೆಯವರು ಬಂದರು
ಪರಿಚಯ ಬಂದಿರ್ಬೋದು ಅಂತೇಳಿ ಅನುಮಾನ ಉಂಟಾ?
ಚಾನ್ಸ್, ಬೇರೆಯವರು ಹಾಗೆ ಹಾಗೆ ಊಟ ಹಾಕ್ಲಿಕ್ಕೆ ಚಾನ್ಸಸ್ ಇಲ್ಲ.
ಅಂದರೆ ಕೆಲವರು ಊರಿನವ್ರು ಹೇಳ್ತಿದ್ರು, ಮಗನ ಮೇಲೆ ಆರೋಪ ಮಾಡ್ತಿದ್ರು, ಮಗ ಮಾಡಿರ್ಬೋದು, ಮಗ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತೇಳಿ ಒಂದು ಆರೋಪ ಮಾಡಿದ್ರು.
ಹಾಂ, ಸಂಶಯ ಇರೋದು ಸಹಜ.
ಅದಕ್ಕೆ ನೀವು ಏನು ಹೇಳ್ತೀರಾ ಅಂತೇಳಿ?
ಪೊಲೀಸ್ ತನಿಖೆ ಆಗ್ತಾ ಉಂಟು ಎಲ್ಲ ಇದರಲ್ಲಿ. ಹಾಗೆ ನನ್ನಲ್ಲಿ ಕೇಳಿದರು, ಹೀಗೀಗೆ ನಿಮಗೂ ತಂದೆಯವರಿಗೆ ಏನಿತ್ತ, ಅಣ್ಣನಿಗೆ ತಂದೆಯವರಿಗೆ ಅಂಥದ್ದೇನಿಲ್ಲ ನಮ್ಮ ಇದರಲ್ಲಿ, ಜಾಗೆ ತಕರಾರಿತ್ತ, ನಿಮಗೆ ಯಾರು ಡೌಟ್ ಉಂಟಾ? ನಮಗೆ ಅಂಥ ಡೌಟ್ಗಳಿಲ್ಲ. ಅಂದರೆ ತಂದೆದ್ದು ಅಂಥ ವ್ಯವಹಾರಗಳಿಲ್ಲ, ಅವರಿಗೆ ಕಡಿಯುವಷ್ಟು ದೊಡ್ಡ ವ್ಯವಹಾರಗಳಿಲ್ಲ.
ಮನೆಯಲ್ಲಿ ಏನಾದರೂ ಗೋಡ್ರೇಜ್ ಓಪನ್ ಮಾಡಿದಾರಾ ಅಥವಾ ಚಿನ್ನಾಭರಣ ಹಣ ಏನಾದರೂ?
ಇಲ್ಲ, ಅದನ್ನು ಯಾವುದನ್ನು ಮುಟ್ಟಲಿಲ್ಲ. ನೋಡಿದ್ದು ಎಲ್ಲ ಆ್ಯಸ್ it is ಉಂಟು, ಏನು ಪ್ರಾಬ್ಲಮ್ ಇಲ್ಲ. ಚಿನ್ನಾಭರಣ ಮನೆಯಲ್ಲಿ ಇಲ್ಲೂ ಇಲ್ಲ ನಮ್ಮಲ್ಲಿ, ಅದೆಲ್ಲ ಬ್ಯಾಂಕಲ್ಲಿ ಇಡೋದು. ಅವರ ಕೈಯಲ್ಲಿದ್ದದ್ದು ಉಂಗುರ ಹಾಗೆ ಉಂಟು, ಕಿವಿಯಲ್ಲಿದ್ದ ಕಿವಿಯೋಲೆ ಹಾಗೆ ಉಂಟು.
ಈಗ ಪೊಲೀಸರು ಯಾವ ರೀತಿ ಅನುಮಾನ ಪಡ್ತಾ ಇದ್ದಾರೆ ಅಂದರೆ ನಿಮ್ಮ ಬಗ್ಗೆ ಎಷ್ಟು ಜನ ಬಂದಿರ್ಬೋದು ಮನೆಗೆ ಅಂತೇಳಿ?
ಅದನ್ನೆಂತ ಹೇಳಲಿಲ್ಲ ಅವರು. ಅವರು ಎಲ್ಲ ಬೇರೆ ಬೇರೆ ಇದರಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಈಗ ಮೊಬೈಲ್ ಇದು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಯಾವ್ದು ಪಾಸಾಗಿದೆ ನಂಬರ್ಗಳು, ಮತ್ತು ಡಾಗ್ ಸ್ಕ್ವಾಡ್ ಬಂದಿದೆ.
ನಿಮ್ಮ ತಂದೆಯವರು ಊರಿನ ಉತ್ತಮ ಶಿಕ್ಷಕ, ಅದು ಎಲ್ಲರ ಅಭಿಮಾನಿ. ಅಂಥದ್ರಲ್ಲಿ ಈ ರೀತಿ ಒಂದು ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ, ಅದಕ್ಕೆ ನೀವು ಯಾವ ರೀತಿ ನ್ಯಾಯ ಸಿಗ್ಬೇಕಂತ ಹೇಳ್ತೀರಿ ನೀವು?
ಅದಕ್ಕೆ ನಾವು ಈಗ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತೇಳಿ ಇದು ಹೋರಾಟ ಮಾಡ್ತಾ ಇರೋದು. ಇನ್ನೊಂದು ಆಗಬಾರ್ದು.
ಯಾಕಂತ ಹೇಳಿದರೆ ಯಾರೊಟ್ಟಿಗೆ ಜಾಸ್ತಿಯಾಗಿ ಮಾತಾಡ್ತಿರ್ಲಿಲ್ಲ, ನೀವು ಆಯಿತು ನಿಮ್ಮ ಕುಟುಂಬ ಆಯಿತು ಅಂತೇಳಿ ನೀವು ಇದ್ರಿ ಅಂತೇಳಿ ಒಂದು ಊರವರು ಹೇಳ್ತಾ ಇದ್ದಾರೆ. ಆದರೆ ಊರಿನವರು ಯಾವ ವಿಷಯಕ್ಕೆ ಹೋಗ್ತಿರ್ಲಿಲ್ಲ ಅಂತೇಳಿ.
ಅಲ್ಲ, ಕಾರ್ಯಕ್ರಮ ಎಲ್ಲ ಹೇಳಿದ್ದಕ್ಕೆ ಹೋಗ್ತಿದ್ರು ಜಾಸ್ತಿ ಅವರೇ. ನಮ್ಮ ಫ್ಯಾಮಿಲಿ ಫಂಕ್ಷನ್ಗೆಲ್ಲ ಅವರೇ ಹೋಗ್ತಿದ್ದು, ಅವರೆಲ್ಲ ಅಟೆಂಡ್ ಆಗ್ತಾಯಿದ್ರು. ಇಲ್ಲಿ ಏನೋ ಶಾಲೆ ಅದರಲ್ಲಿ ಇದರಲ್ಲಿ ಕಾರ್ಯಕ್ರಮ ಹೋಗ್ತಾಯಿದ್ರು, ಸಭೆ ಸಮಾರಂಭಕ್ಕೆಲ್ಲ.
ಹ್ಞೂ ಹ್ಞೂ.
ಮಗ ಹೇಳಿದ ಈ ವಿಚಾರ ಮತ್ತು ಸ್ಥಳೀಯರು ಕೆಲವರು ಕೊಲೆಯಾದ ದಿನ ಯಾರೋ ಇಬ್ಬರು ಬಂದಿದ್ದರು ಅಂತ ಆಡಿಕೊಳ್ತಾ ಇದ್ದ ಮಾತಿನ ಬಗ್ಗೆ ತಾಳೆ ಮಾಡಿ ನೋಡಿದಾಗ ಕೊಲೆಗಾರ ಆತ್ಮೀಯರೇ ಎಂಬ ಸಂಶಯವೂ ಕಾಡತೊಡಗಿದೆ. ಶಿಕ್ಷಕರ ಬಗ್ಗೆ ಚೆನ್ನಾಗಿ ತಿಳಿದವರೇ ಮನೆಗೆ ಬಂದು ಶಿಕ್ಷಕರು ಬಡಿಸಿದ ಅನ್ನವನ್ನ ಚೆನ್ನಾಗಿ ಉಂಡು ಆ ಬಳಿಕ ಕೊಲೆ ಮಾಡಿ ಹೋಗಿರುವ ಸಾಧ್ಯತೆಯು ದಟ್ಟವಾಗಿ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ಪೊಲೀಸರ ತನಿಖೆಯು ನಡೀತಾ ಇದ್ದು, ಈಗಾಗಲೇ ಹಲವು ತಂಡಗಳನ್ನ ಮಾಡಿ ತನಿಖೆ ನಡೆಸಿದ ಪೊಲೀಸರಿಗೆ ಮಹತ್ವದ ಸುಳಿವು ಲಭಿಸಿರುವ ಬಗ್ಗೆಯೂ ಮಾಹಿತಿ ಲಭ್ಯವಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.